ನಮಸ್ಕಾರ ವೀಕ್ಷಕರೇ. ಭಕ್ತಿ ಸಂಪ್ರದಾಯ ನಮ್ಮ ನೆಲದ ಶಕ್ತಿ. ಇವತ್ತು ನಮ್ಮ ಪ್ರಿಯ ವೀಕ್ಷಕರಿಗೆ ನಾನು ಮಂಡ್ಯ ಜಿಲ್ಲೆಯ ಒಂದು ವಿಶೇಷ ದೇವಸ್ಥಾನದ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಮಂಡ್ಯ ಜಿಲ್ಲೆ ಕೇವಲ ಸಕ್ಕರೆ ನಾಡು ಅನ್ನೋದು ಮಾತ್ರ ಅಲ್ಲ, ಮಂಡ್ಯ ಜಿಲ್ಲೆ ಒಂದು ಸುಪ್ರಸಿದ್ಧ ಪವಾಡ ಸದೃಶ ಸ್ಥಳಕ್ಕೆ ಸಾಕ್ಷಿಯಾಗಿದೆ ಕೂಡ ಹೌದು. ಇವತ್ತು ನಾನು ಎಲ್ಲಿದ್ದೀನಿ ಅನ್ನುವಂಥದ್ದು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾದ್ರೆ ಈ ಒಂದು ಪವಾಡ ಸ್ಥಳದ ಮಹಿಮೆಯನ್ನ ಸ್ವತಃ ಈ ಸಂಸ್ಥಾನ ಮಠದ ಧರ್ಮದರ್ಶಿಗಳಾದಂತಹ ಶ್ರೀಯುತ ರಾಜೇಶ್ ಗುರುಜಿ ಅವರ ಹತ್ರನ ಮಾತಾಡ್ಸ್ಕೊಳ್ಳೋಣ ಬನ್ನಿ. ಹಾಗಾದ್ರೆ
ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ ಕಾಯೋ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೀಶ್ವರಿ. ವೈಮಾನಿಕ ಭಾಮಾರ್ಚಿತ ಕೋಮಲಕರಪಾದೆ ವೈಮಾನಿಕ ಭಾಮಾರ್ಚಿತ ಕೋಮಲಕರಪಾದೆ.
ಎಸ್ ಗುರುಜಿ, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ನಿಮ್ಮನ್ನ ಸಂಸ್ಥಾನವನ್ನ ನಂಬಿ ಬರ್ತಾ ಇದ್ದಾರೆ. ಸೊ ಭಕ್ತಾದಿಗಳಿಗೆ ಈ ಒಂದು ಅಂದ್ರೆ ಇನ್ನೂ ಕೂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸೊ ಏನ್ ಕಾರಣ ಗುರುಜಿ ಇದಕ್ಕೆ?
ದಿನದಿಂದ ದಿನಕ್ಕೆ ಅವರಲ್ಲಿ ಇಟ್ಟಿರೋ ನಂಬಿಕೆ, ವಿಜಯಕಾಳಿ ಅಮ್ಮನವ್ರ ಆಶೀರ್ವಾದ. ಯಾವ ವ್ಯಕ್ತಿ ನಂಬಿಕೆ ಇಟ್ಟು ಬರ್ತಾನೋ ಅವ್ನು ಖಂಡಿತ ಫಲ ಸಿಗುತ್ತೆ. ಬಂದಿರೋರು ಪ್ರತಿಯೊಬ್ಬರು ಕೂಡ ಹೇಳೋದೇನಂದ್ರೆ, ಬರುವಂತ ಭಕ್ತರಾಗೆ ತಾಳ್ಮೆಯಿಂದ ಬನ್ನಿ, ನಂಬಿಕೆ ಇಟ್ಟು ಬನ್ನಿ, ಭಕ್ತಿ ಇಟ್ಟು ಬನ್ನಿ, ಕ್ಷೇತ್ರಕ್ಕೆ ಬಂದ್ರೆ ಖಂಡಿತ ಪರಿಹಾರ ಸಿಗುತ್ತೆ. ಎಲ್ಲೋ ಕೂತ್ಕೊಂಡು ಏನೋ ಒಂದು ಕಮೆಂಟ್ ಹಾಕಿ ಸುಮ್ಮನೆ ಅನವಶ್ಯಕವಾಗಿ ಮಾತಾಡೋದಕ್ಕಿಂತ ಬಂದು ನೋಡಿದ್ರೆ ನಿಮಗೆ ಸ್ವತಃ ಗೊತ್ತಾಗುವಂಥದ್ದು ಆಗ್ತತೆ. ವಿಜಯಕಾಳಿ ಅಮ್ಮನವ್ರನ್ನ, ವಿಜಯಕಾಳಿ ಪವಾಡ ಬಸವಪ್ಪನವ್ರನ್ನ ಯಾರು ನಂಬರ್ತಾರೋ ಅವ್ರು ಖಂಡಿತ ಫಲ ಸಿಗುತ್ತೆ.
ಯಾವ್ಯಾವ ಸಮಯಕ್ಕೆ ಬಂದ್ರೆ ಒಳಿತು ಗುರುಜಿ?
ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಇವು 4 ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಕವಡೆ ಶಾಸ್ತ್ರ ಸಮಯ ಬಂದು ಮಾರ್ನಿಂಗ್ 7 ಗಂಟೆಯಿಂದ 12 ಗಂಟೆ ಒಳಗಡೆ ಬರಬೇಕು. ಪ್ರತಿ ಶುಕ್ರವಾರದಲ್ಲಿ ರಾಹುಕಾಲದಲ್ಲಿ ಅಭಿಷೇಕ ಇರುತ್ತೆ. ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನ ವಿಜಯಕಾಳಿ ಅಮ್ಮನವ್ರನ್ನ ಇಟ್ಟು ಹಾಕ್ಸೋದ್ರಿಂದ ಖಂಡಿತ ಪರಿಹಾರ ಸಿಗುತ್ತೆ. ಪ್ರತಿ ಭಾನುವಾರ ಅಂಜನಾ ಶಾಸ್ತ್ರ ಇರುತ್ತೆ. ಅಮ್ಮನವ್ರದ್ದು ವಿಶೇಷವಾಗಿ ವಾಗ್ದಾನ ಇರುತ್ತೆ. ವಾಗ್ದಾನದ ವಿಶೇಷ ಏನಂದ್ರೆ, ನಮ್ಮ ಮನಸ್ಸಿನ ಇಚ್ಛೆ ಏನಾಗುತ್ತೆ ಅಂತ 4 ಜನ ಭಕ್ತರು ಓದ್ತಿರೋ ಸ್ವತಃ ಅವರೇ ಕೇಳೋದ್ರಿಂದ ಆಗುತ್ತೆ ಇಲ್ಲ ಅಂತೇಳಿ ಅಮ್ಮನವರೇ ವಾಗ್ದಾನ ಕೊಡೋದು ತುಂಬಾ ವಿಶೇಷ. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಯಲ್ಲಿ ಪ್ರತ್ಯಂಗಿರ ಹೋಮ ಇರುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಪ್ರತ್ಯಂಗಿರ ಹೋಮಕ್ಕೆ ಬಂದು ಒಳತನ ಕಂಡಿರುವಂತ ಸಾಕಷ್ಟು ಭಕ್ತಾದಿಗಳಿದ್ದಾರೆ. ತೀರ್ಥ ಸ್ನಾನಕ್ಕೆ ಬಂದು ನಮ್ಗೆ ನಡೆಯಕ್ಕಾಗ್ತಿಲ್ಲ, ಕ್ಷೇತ್ರಕ್ಕೆ ಬಂದು ತೀರ್ಥ ಸ್ನಾನ ಮಾಡಿದ್ಮೇಲೆ ಒಳತನ ಕಂಡಿರುವಂತ ಸಾಕಷ್ಟು ಜನ ಇದ್ದಾರೆ.
ನಂಬಿಕೆ ಇಟ್ಟು ಬಂದ್ರೆ ಖಂಡಿತ ಫಲ ಸಿಗುತ್ತೆ. ಮಂಗಳ ಕಾರ್ಯದಲ್ಲಿ ಅಂದ್ರೆ ಮದುವೆ ಆಗ್ತಿಲ್ಲ, ಮತ್ತೆ ಕುಡ್ತ ಚಟಕ್ಕೆ ದಾಸರಾಗಿರುವಂತವ್ರು, ಹಲವಾರು ಸಮಸ್ಯೆ ಹೊತ್ತು ಬರುವಂತ ಭಕ್ತರಿಗೆ ಖಂಡಿತ ಸಮಸ್ಯೆ ಬಗೆಹರಿಸುವಂತಿರುವಂಥದ್ದು ಸಾವಿರಾರು ಗಟ್ಟಲೆಯಲ್ಲಿ ಸಮಸ್ಯೆಗಳನ್ನ ಪರಿಹಾರ ಮಾಡಿರುವಂಥದ್ದು ಸಾಕಷ್ಟು ಉದಾಹರಣೆಗಳಿದಾವೆ.
ಅಂಜನ ಶಾಸ್ತ್ರ ಅಂದ್ರೆ ಏನು ಗುರುಜಿ?
ಅಂಜನ ಶಾಸ್ತ್ರ ವೀಳ್ಯದೆಲೆ ಮೇಲೆ ಹಾಕಿ ಅಂಜನ ಹಾಕಿ ನೋಡೋದ್ರಿಂದ ಯಾವ ಸಮಸ್ಯೆ ಇದೆ, ಸಮಸ್ಯೆಗೋಸ್ಕರ ಏನ್ ಸಮಸ್ಯೆಗೋಸ್ಕರ ಬಂದಿದ್ದೀರಿ, ಸಮಸ್ಯೆ ಎಷ್ಟು ದಿನ ಇರುತ್ತೆ, ಏನ್ ಸಮಸ್ಯೆ ಇದೆ, ಆ ಪರಿಹಾರ ಎಷ್ಟು ದಿನದಲ್ಲಿ ಆಗುತ್ತೆ ಅನ್ನುವಂಥದ್ದು ನೋಡಿ ಹೇಳುವಂಥದ್ದು ಒಂದು ವಿಶೇಷ.
ಈಗ ಪ್ರತ್ಯಂಗಿನ ಹೋಮ ಅಂತ ಬಂದಾಗ ಕೆಲವೊಂದು ಭಕ್ತರಿಗೆ ಕನ್ಫ್ಯೂಷನ್ಸ್ಗಳಿರುತ್ತೆ, ಏನಿದು ಪ್ರತ್ಯಂಗಿನ, ಯಾರ್ಯಾರು ಮಾಡಿಸ್ಬೋದು ಅನ್ನುವಂಥದ್ದು.
ಪ್ರತ್ಯಂಗಿರ ಹೋಮಕ್ಕೆ ಬಂದು ಇಂಥವರೇ ಬರ್ಬೇಕು ಅಂಥವರೇ ಬರ್ಬೇಕಂತಿಲ್ಲ, ಪ್ರತಿಯೊಬ್ರು ಕೂಡ ಬಂದು ಭಾಗವಹಿಸಬಹುದು. ಬರುವಂತ ಭಕ್ತರು ಮೂರಡಿ ಉಪ್ಪು, ಎಲ್ಲಾ ಮನೆಯಲ್ಲೂ ಸಮಸ್ಯೆಗಳು ಏನಂದ್ರೆ ಹಣಕಾಸಿನ ಸಮಸ್ಯೆ ಇರುತ್ತೆ, ಆರೋಗ್ಯ ಸಮಸ್ಯೆ ಇರುತ್ತೆ. ಮೂರಡಿ ಉಪ್ಪನ್ನ ಮನೆಯಲ್ಲಿ ಮುಖ್ಯ ದ್ವಾರದಲ್ಲಿ ನಿವಳಿಸಿ ಹೋಮಕ್ಕೆ ತಂದು ಹಾಕೋದ್ರಿಂದ 5 ಅರಳಿಯಲ್ಲಿ ಏನ್ ಸಮಸ್ಯೆ ಇದೆ, ಏನ್ ಸಮಸ್ಯೆಗೋಸ್ಕರ ಬರ್ತಿದೀವಿ ಅಂತೇಳಿ 5 ಅರಳಿ ಎಲೆ ಮೇಲೆ ಬರೆದು ಮೂರಡಿ ಉಪ್ಪನ್ನು ತಂದು ಹೋಮಕ್ಕೆ ಹಾಕೋದ್ರೆ ಖಂಡಿತ ಫಲ ಸಿಗುತ್ತೆ.
ನಾವು ಮೊದಲೇ ಬಾರಿಗೆ ಒಂದು ವಿಡಿಯೋ ಹಾಕಿದ್ವಿ ಗುರುಗಳಿಗೆ, ಅಂದರೆ ನಮ್ಮ ದೊಡ್ಡಪ್ಪರದ್ದು ಕೈ ಶೇಕೇಜ್ ಆಗೋದು, ಹಂಗಾಗಿ ಅವರು ಬರ್ರಿ ವಾಸಿ ಆಗುತ್ತೆ ಅಂತ ಹೇಳಿದರು. ಬಂದಿದ್ವಿ, 3 ಹುಣ್ಣಿಮೆ ಬರೋಕ್ಕೆ ಹೇಳಿದರು, ಬಂದಿದ್ವಿ. ಅವ್ರದ್ದು ಈಗ 95% ವಾಸಿಯಾಗಿದೆ. ಈಗ ದಿನ ಅವ್ರದ್ದು 2ರಿಂದ 3 ತಾಸು ಶೇಕೇಜ್ ಆಗೋದು, ಅದು ಈಗ ಸಂಪೂರ್ಣವಾಗಿ ನಿಂತಿದೆ. ಅದು ಏನು ಬಂದರೆ ಒಂದು 5 ನಿಮಿಷ 10 ನಿಮಿಷ ಇರುತ್ತೆ ಅಷ್ಟೇ ಅನ್ನೋದು. ಈಗ ಈ ಸಲ ಅವರು ಒಂದು ತಾಯ್ತ ತಗೊಂಬರ್ರಿ ಅಂತ ಹೇಳಿದ್ರು, ಬೆಳ್ಳಿದು ತೊಗೊಂಬಂದಿದ್ವಿ. ಅದಕ್ಕೆ ಅವರು ಪೂಜೆ ಮಾಡಿಕೊಡ್ತೀನಿ, ಅದು 6ರಿಂದ 1 ವರ್ಷದವರೆಗೂ ಶಕ್ತಿ ಇರುತ್ತೆ, ಅದರಿಂದ ಏನೂ ಆಗಲ್ಲ ಅಂತ ಹೇಳಿದರು. ನಾವು ಈ ಒಂದೇ ಫ್ಯಾಮಿಲಿಯಿಂದ 20 ಜನ ಬಂದೀವಿ ನಾವು ಇವತ್ತು, ಒಂದೇ ಕುಟುಂಬದವರು, ದಾವಣಗೆರೆ ಡಿಸ್ಟಿಕ್ಕು ಜಗಳೂರಿಂದ 20 ಜನ ಬಂದಿದ್ದೀವಿ ನಾವು. ತಿರ್ಗಾ ನಮ್ಮ ಇನ್ನೊಬ್ಬ ಬ್ರದರ್ ಇದ್ದಾರೆ ಜಯಣ್ಣ ಅಂತಂದು, ಅವರು ಲಾಸ್ಟ್ ಟೈಮ್ ಕರ್ಕೊಂಡು, ಲಾಸ್ಟ್ ಶುಕ್ರವಾರ ಕರ್ಕೊಂಬಂದೆ. ಅವ್ರದ್ದು ಕೋವಿಡ್ ಟೈಮಲ್ಲಿ ಅವ್ರಿಗೆ ಭಾಳ ಪ್ರಾಬ್ಲಮ್ ಆಗಿತ್ತು. ಮಿನಿಮಮ್ ಒಂದು 14 ಲಕ್ಷ ರೂಪಾಯಿ ಅವ್ರು ಖರ್ಚು ಮಾಡಿದ್ದಾರೆ. ಅದು ಯಾವುದು ನನಗೂ ಸಹ ಗೊತ್ತಿರಲಿಲ್ಲ ನಮ್ಮ ಬ್ರದರ್ಗೆ ಹಿಂಗೆ ಆಗೈತೆ ಅಂತಂದು. ಅದು ಸ್ವಾಮಿಯವ್ರ ಹತ್ರ ಕರ್ಕೊಂಬಂದೆ. ಸ್ವಾಮಿಯವ್ರು ಇದ್ದಿದ್ದಂಗೆ ಹೇಳಿ, ಕೋವಿಡ್ ಇದ್ರೊಳಗೆ ನೀನು ಭಾಳ ಸಮಸ್ಯೆ ಪಟ್ಟಿದ್ಯಪ್ಪ, ಅಲ್ಲಿಂದ ಇಲ್ಲಿವರೆಗೂ ನೀನು ಪ್ರತಿದಿನವೂ ಸಮಸ್ಯೆನೇ. ನೀನು ಇವತ್ತು ಆಸ್ಪತ್ರೆಗೆ ಹೋದಂದ್ರೆ ಇವತ್ತು ಒಂದು ದಿವಸ ತೋರಿಸಿದ ದಿವಸ ಚೆನ್ನಾಗಾಗ್ತಿ, ಬಾಕಿ ಟೈಮಲ್ಲಿ ಮತ್ತೆ ಅದೇ ಸ್ಥಿತಿ ಯಥಾಸ್ಥಿತಿ ಆಗುತ್ತೆ. ನಿಮ್ಮ ಮನೆಯಿಂದ ನಿಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಬರ್ರಿ, ಒಂದ್ಸಲಿ ಬಂದು ಇಲ್ಲಿ ನೀರು ಹಾಕ್ಸ್ಕೊಂಡು ಹೋಗ್ರಿ, ನಿಮಗೆ ಸಂಪೂರ್ಣ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಆ ಫ್ಯಾಮಿಲಿನ ಇವತ್ತು ಕರ್ಕೊಂಬಂದಿದ್ದೀನಿ. ಅವ್ರು ಆಗ ಬಂದಿದೆ, ಅವ್ರು ಇದ್ದಿದ್ದಂಗೆ ಹೇಳಿದ್ರು. ಅಂದರೆ ಈ ಜಾಗದಲ್ಲಿ ಒಂದು ಶಕ್ತಿ ಇದೆ, ಅದು ಒಂದು ಶಕ್ತಿ ಅಂದ್ರೆ 3 ಶಕ್ತಿ. ಒಂದು ಬಸವಣ್ಣನ ಶಕ್ತಿ, ಒಂದು ವಿಜಯಕಾಳಿ ಶಕ್ತಿ, ಇನ್ನೊಂದು ಗುರುಗಳ ಶಕ್ತಿ. ಈ 3 ಶಕ್ತಿಯಿಂದ ಬಂದಂಥ ಜನಗಳಿಗೆ ಒಳ್ಳೆಯದೇ ಆಗಿದೆ. ಇದುವರೆಗೂ ನಾನು ಈಗ ಬಂದಿರೋದು ಹೆಚ್ಚು ಕಮ್ಮಿ ನಾನು ಒಂದು 10ರಿಂದ 11 ಸಲ ಬಂದಿದ್ದೀನಿ. ಪ್ರತಿಯೊಬ್ಬರದ್ದು ಧಾರವಾಡ, ಹುಬ್ಳಿ, ಬೆಳಗಾಂ, ಈ ಕಡೆ ಬಳ್ಳಾರಿ, ಆ ಕಡೆಯಿಂದೆಲ್ಲ ಸಾಕಷ್ಟು ಜನ ಬಂದಾರೆ. ಅವ್ರು ಪ್ರತಿಯೊಬ್ಬರು ವಿಚಾರ ಮಾಡಿದಾಗ ಅವ್ರು ಹೇಳಿದ್ದು ಒಂದೇ, ಇಲ್ಲಿದೆ ನಮ್ಮ ಕೆಲಸ ಆಗಿದೆ, ಕೆಲಸ ಆಗಿದೆ ಅಂತಲೇ ಹೇಳಿದರು.